ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. Siddaramaiah down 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 down. Congress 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 Congress. ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಲ್ಕು ಪರ್ಸೆಂಟ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಸಿದ್ದರಾಮುಲ್ಲಾ ಖಾನ್ಗೆ, ಸಿದ್ದರಾಮುಲ್ಲಾ ಖಾನ್ಗೆ.
ಭಾರತೀಯ ಜನತಾ ಪಕ್ಷಕ್ಕೆ ಬೀದಿಗಿಳಿದು ಹೋರಾಟ ಮಾಡುವಂತದ್ದು ಅನಿವಾರ್ಯ ಆಗಿದೆ. ಇವತ್ತಿನ ದಿನ ಜನರಿಗೆ ತೊಂದರೆ ಆಗಿದೆ, ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನಾವು ಮಾಡ್ತಾ ಇರೋ ಹೋರಾಟ ಜನರಿಗೆ ಅನುಗುಣವಾಗಿ, ಜನಕ್ಕೆ ಅನುಕೂಲವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಾಗಿಂದ ಅವರ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ಎಲ್ಲ ಖಾಲಿ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿಗಳ ಹಣ ದೋಚಿದ್ದಾರೆ, ಬೋವಿಗಳ ಹಣ ದೋಚಿದ್ದಾರೆ, ವಾಲ್ಮೀಕಿ ಆಗಲ ನಿಗಮದ ದುಡ್ಡು ದೋಚಿದ್ದಾರೆ. ಇದು ಎರಡು ಸಾಲ ಸ್ಟಾಂಪ್ ಡ್ಯೂಟಿ ರೈಸ್ ಮಾಡಿದ್ದಾರೆ. ಲೆಕ್ಕಾಚಾರ ಇಲ್ಲದಷ್ಟು ಬಾಯಿಗೆ ಬಂದಂತ ಏನೋ ಹೇಳ್ತಾರೆ ಹಿಂದೆ ಮೂಮಾಂಗೆ ಡ್ಯಾಮ್ ಅಂತ ಬಾಯಿಗೆ ಬಂದಂತ ಬೆಲೆಗಳು ಏರಿಸ್ತಾ ಇದ್ದಾರೆ. ಅವ್ರ ಗ್ಯಾರಂಟಿಗಳಿಗೋಸ್ಕರ ಇರೋ ಹಣದಲ್ಲಿ ಉಳಿತಾಯ ಮಾಡಿ ಆ ಉಳಿತಾಯದ ಹಣದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರೆ ಅವ್ರ ಸಾಧನೆ ಅಂತ ಹೇಳ್ಬೇಕು. ಸಿದ್ದರಾಮಯ್ಯ ಅಷ್ಟು ಬಜೆಟ್ ಮನ್ನಾ ಮಾಡಿದ್ವಿ, ಇಷ್ಟು ಬಜೆಟ್ ಮನ್ನಾ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅವ್ರ ಮನ್ನಣೆ ನೈಪುತ್ಯ ನೈಪುಣ್ಯತೆ ಏನಿಲ್ಲ, ಅವ್ರ ಬಜೆಟ್ ಮಾಡಕ್ ಬರೋದಿಲ್ಲ, ಅವ್ರ ಹಣಕಾಸು ವ್ಯವಸ್ಥೆ ಸರಿಯಾಗಿ ನಡ್ಸ್ಕೊಳಕ್ ಆಗೋದಿಲ್ಲ. ಜನರಿಗೆ ಜನರ ಹತ್ರ ಸುಲಿಗೆ ಮಾಡಿ ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಂಗಿದ್ರೆ ಅವ್ರೇನ್ ಕೊಡೋದು, ಆ ಚಿಕ್ಕ ಮಗುವಿನ ಮುಖ್ಯಮಂತ್ರಿ ಮಾಡಕ್ ಕೊಡ್ತಾರೆ. ಇಂತಹ ಒಂದು ಬಜೆಟ್ ಕೊಟ್ಟಿರ್ತಕ್ಕಂಥ ಅವಿನೀತಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಹೇಳಲಿಕ್ಕೋಸ್ಕರ ನಾವು ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಡೀಸೆಲ್ ಬೆಲೆ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಮೀಟರ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಟ್ರಾನ್ಸ್ಫಾರ್ಮರ್ ಹಾಕೊಳ್ಳೋಕೆ ಜಾಸ್ತಿ ದುಡ್ಡು ತಗೋತಾ ಇದ್ದಾರೆ. ಪ್ರತಿಯೊಂದು ವಿಚಾರವನ್ನು ಅಪ್ಡೇಟ್ ಬೇಕಾದ್ರೆ ಐನೂರು ರೂಪಾಯಿ ಇವತ್ತು ಅಪ್ಡೇಟ್ ತಗೋಬೇಕಾಗಿದೆ. ಒಂದು ಬಾಂಡ್ ಬೇಕಾದ್ರೆ ಇಪ್ಪತ್ತು ರೂಪಾಯಿ ಬಾಂಡ್ ಐನೂರು ರೂಪಾಯಿ ನೂರು ರೂಪಾಯಿ ಮಾಡಿದ್ದಾರೆ. ಎಲ್ಲ ರಿಜಿಸ್ಟ್ರೇಷನ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ವಿಚಾರ ಜಾಸ್ತಿ ಮಾಡಿದ್ದಾರೆ. ಹಾಲಿನ ಬೆಲೆ ಮೊನ್ನೆ ಯಾಮಾರಿಸಿ ಜಾಸ್ತಿ ಮಾಡಿದ್ರು, ಮತ್ತೆ ಇವಾಗ ಧೈರ್ಯವಾಗಿ ಆ ರೈತರಿಗೆ ಕೊಡ್ತಾ ಇದೀವಿ ಅಂತ ಹೇಳಿ ಯಾಮಾರಿಸ್ತಾ ಇದ್ದಾರೆ. ರೈತರಿಗೆ ಕೊಡಂಗಿದ್ರೆ ಸರ್ಕಾರದಲ್ಲಿ ಹಣ ಕೊಡಿ, ಯಡಿಯೂರಪ್ಪ ಅವ್ರು ಕೊಟ್ಟಂಗೆ ಪ್ರೋತ್ಸಾಹ ಧನ ಅಂತ ಹೇಳಿ ನಾಲ್ಕು ಸಾವಿರ ನಾಲ್ಕು ರೂಪಾಯಿ ಕೊಟ್ಟಿದ್ರು. ಇವಾಗ ಇವ್ರು ಆ ಆ ನಾಲ್ಕು ರೂಪಾಯಿ ಜನರ ಹತ್ರ ಕಿತ್ಕೊಂಡು ಕೊಡ್ತಾ ಇದ್ದಾರೆ. ಏನ್ ಮಾಡ್ತೀರಾ ಈ ದುಡ್ಡನ್ನ? ಬೆಂಗಳೂರಂತ ಸಿಟಿಗಳಲ್ಲಿ ಕಸಕ್ಕೂ ಟ್ಯಾಕ್ಸ್ ಹಾಕ್ತಾ ಇದಾರೆ. ಕಂದಾಯ ದುಡ್ಡು ಏನ್ ಮಾಡ್ತಾ ಇದ್ರಿ ಸಿದ್ದರಾಮಯ್ಯ ಅವರೇ? ಅದ್ ಲೀಗಲೈಸ್ ಮಾಡಕ್ಕೆ ಒಂದಕ್ಕೆ ನಾಲ್ಕು ಅಷ್ಟು ಹೇಳಿ ದುಡ್ಡು ವಸೂಲಿ ಮಾಡ್ತಾ ಇದಾರೆ. ಒಂದೊಂದು ಏಲೇಷನ್ ಮಾಡ್ಲಿಕ್ಕೆ, ರೆಗ್ಯುಲರೈಸ್ ಮಾಡ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಲಂಚ ತಗೊಂಡು ಸಾವಿರಾರು ರೂಪಾಯಿ ಕಂದಾಯ ತಗೋತಾ ಇದೀರಾ. ಈ ಲಕ್ಷಾಂತರ ರೂಪಾಯಿ ಲಂಚದಲ್ಲಿ ಏನ್ ಮಾಡ್ತಾ ಇದೀರಾ? ಬೇರೆ ರಾಜ್ಯಗಳಿಗೆ ಎಲೆಕ್ಷನ್ ಮಾಡ್ಲಿಕ್ಕೆ, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಕೊಡ್ಲಿಕ್ಕೆ ಜನ ಕರ್ನಾಟಕ ರಾಜ್ಯ ದುಡ್ಡೇ ಬೇಕಾಗಿತ್ತಾ? ನಾಚಿಕೆ ಆಗೋದಿಲ್ಲ ಸಿದ್ದರಾಮಯ್ಯ ನಿಮ್ಗೆ? ಡಿ ಕೆ ಶಿವಕುಮಾರ್, ಇದು ಸ್ವಾಭಾವಿಕ, ರೈತರಿಗೆ ಬೆಲೆ ಜಾಸ್ತಿ ಮಾಡೋದು ಬೇಡ, ರೈತರಿಗೆ ಸಹಾಯ ಮಾಡಕ್ ಬೇಡ ಅಂತ ಹೇಳ್ತಾರೆ. ರೈತರಿಗೆ ಸಹಾಯ ಮಾಡಕ್ಕೆ ಸ್ವಾಮಿ, ಟ್ರಾನ್ಸ್ಫಾರ್ಮರ್ ಯಾಕೆ ಎರಡು ಲಕ್ಷ ಮಾಡಿದ್ರಿ? ಯಾಕೆ ಮಿನಿಮಮ್ ದುಡ್ಡು ಜಾಸ್ತಿ ಮಾಡಿದ್ರಿ? ಪ್ರತಿಯೊಂದಕ್ಕೂ ಯಾಕೆ ಜಾಸ್ತಿ ಮಾಡ್ತಾ ಇದ್ದೀರಾ? ಒಂದು ಅಪ್ಡೇಟ್ ಯಾಕೆ ಐನೂರು ರೂಪಾಯಿ ಮಾಡಬೇಕು? ಅಪ್ಡೇಟ್ ಅವ್ರು ಡಿಕ್ಲೇರ್ ಮಾಡೋದಕ್ಕೆ ನೀವೇ ಅಪ್ಡೇಟ್ ಕೇಳೋದು, ಅಪ್ಡೇಟ್ ಬೇಕಂದ್ರೆ ಐನೂರು ರೂಪಾಯಿ ಕೊಡ್ಬೇಕಾ? ಯಾರು ಕೊಡ್ತಾ ಇರೋ ದುಡ್ಡೆಲ್ಲ? ಯಾರ ಮನೆ ಗಂಟು ಅಂತ ಕೇಳ್ತಾ ಇದ್ದೀರಾ? ಯಾವ ಬೇಸಿಸ್ ಅಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಯಾರು ಗೊತ್ತಿದೆಯಾ ನಿಮ್ಗೆ? ಇಷ್ಟೆಲ್ಲ ಅಲ್ಲದೆ ಯಾರಿಗೂ ದುಡ್ಡು ಕೊಡಕ್ ನಿಮ್ಗೆ, ಅಭಿವೃದ್ಧಿ ದುಡ್ಡು ಕೊಡಕ್ ನಿಮ್ಗೆ ದುಡ್ಡಿಲ್ಲ. ಆದ್ರೆ ವಕ್ಫ್ ಬೋರ್ಡ್ ಕೊಡ್ಲಿಕ್ಕೆ ಮಾತ್ರ, ಹಜ್ ಕಮಿಟಿ ಕೊಡ್ಲಿಕ್ಕೆ ಮಾತ್ರ ಸಾವಿರ ಕೋಟಿ ಇದೆ ನಿಮ್ಮ ಹತ್ರ. ಎಲ್ಲಿಂದ ಬಂತ ದುಡ್ಡು? ನಮ್ಮ ದೇವಸ್ಥಾನಗಳ ದುಡ್ಡು, ಪ್ರಜೆಗಳ ದುಡ್ಡು, ಕಂದಾಯದ ದುಡ್ಡು ಸುಲಿಗೆ ಮಾಡಿ ನೀವು ಒಂದು ಮೈನಾರಿಟಿ ಕಮ್ಯುನಿಟಿಗೆ ಅಪೀಸ್ಮೆಂಟ್ ಕೊಡ್ತಾ ಇಲ್ಲ. ನೀವು ಮೈನಾರಿಟಿ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅದೇ ರೀತಿ ಎಲ್ಲ ಸಮುದಾಯಕ್ಕೂ ಕೊಡಿ, ಎಲ್ಲಾ ಸಮುದಾಯಕ್ಕೂ ಕೊಟ್ಟು ಅವ್ರಿಗೂ ಕೊಡಿ. ಅವ್ರ ಪ್ರಪೋರ್ಷನೇಟ್ ಕೊಡೋದ್ ಬಿಟ್ಟು ನೀವು ಒಂದು ಕಮ ಒಂದು ಕೋಮಿಗೆ ಒಂದು ಕೋಮಿನ ಪರವಾಗಿ ಜನರ ಸುಲಿಗೆ ಮಾಡಿ ದುಡ್ಡೆಲ್ಲ ಹಂಚ್ತಾ ಇದ್ದೀರಲ್ಲ, ಈ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಇಂತಹ ಅವಿನೀತಿ ಕೆಲಸಗಳು ಮಾಡಬೇಡಿ. ಇಷ್ಟೆಲ್ಲ ಮಾಡಿದ್ದು ಸಾಲದೆ ಅಂತ ವಕ್ಫ್ ಬೋರ್ಡ್ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಮೋಸ ಮಾಡಿದ್ದಲ್ಲದೆ ಇವತ್ತಿನ ದಿನ ಮುಸಲ್ಮಾನರಿಗೆ ಅಂತ ಹೇಳಿ ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟ್ಸ್ ಅಲ್ಲಿ ರಿಸರ್ವ್ ಬಿಡ್ತಾ ಇದ್ದಾರೆ. ಅದಕ್ಕೆ ಅರ್ಥ ಇದೆಯಾ? ಕಾಂಟ್ರಾಕ್ಟ್ಸ್ ಅಂದ್ರೆ ಏನು? ಅದು ಜನರಲ್ ಆಗಿ ಹೋಗುವಂಥದ್ದು. ಟೆಂಡರ್ ಹಾಕೆಲ್ಲ ತಗೊಳ್ಳೋದು, ಅದ್ರಲ್ಲಿ ನಾಲ್ಕು ಪರ್ಸೆಂಟ್ ಮೀನು ಮೀಸಲಾತಿ ಕೊಡ್ತಾ ಇದ್ದಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಎಸ್ ಸಿ ಎಸ್ ಟಿಗಳಿಗೆ ಏನ್ರಿ ಮಾಡಿದೀರಾ? ಅವ್ರ ಹಣ ದೋಚಿದ್ದೀರಾ, ಅವ್ರಿಗೇನ್ ಮಾಡಿದೀರಾ? ಇವ್ರಿಗೆ ಎಲ್ಲಿಂದ ಬರ್ತಾ ದುಡ್ಡು ಕೊಡ್ಲಿಕ್ಕೆ? ಇವ್ರಿಗೆ ಮೀಸಲಾತಿ ಎಸ್ ಸಿ ಎಸ್ ಟಿ ಕೊಡ್ಬೇಕಾಯ್ತಲ್ಲ ನೀವು, ಯಾಕೆ ಕೊಡ್ಲಿಲ್ಲ ನೀವು? ನೀವ್ ಏನ್ ಮಾಡ್ತಾ ಇದ್ದೀರಾ? ಮಾನವ ಮರ್ಯಾದೆ ಇದೆ ನಿಮ್ಗೆ? ಫಸ್ಟ್ ನೇಣು ಹಾಕೊಂಡು ಸತ್ತಾಗ್ಲಿ ನಿಮ್ಮಂತ ಅವ್ರಿಗೆ ಸರ್ಕಾರ ನಡೆಸೋದಕ್ಕಿಂತ ನೀವು ಜಾತಿಯಾಗಿ ಬದುಕೋದು ಕಲ್ತ್ಕೊಳ್ಳಿ, ಜನರನ್ನ ಬದುಕ್ಸೋದು ಕಲ್ತ್ಕೊಳ್ಳಿ, ಜನರನ್ನ ಬದುಕೋದಕ್ಕೆ ಬಿಡಿ, ಸಮಾಜ ಸಂಪರ್ಕ ಇರೋದಕ್ಕೆ ಬಿಡಿ. ಲೂಟಿ ಮಾಡಿ ಯಾಕೆ ಜನ ಸಾಯಿಸ್ತೀರಾ ಸಿದ್ದರಾಮಯ್ಯ? ನಾಚಿಕೆ ಆಗ್ಬೇಕ್ರಿ ನಿಮ್ಗೆ, ನಾಚಿಕೆ ಆಗ್ಬೇಕು, ತಿದ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮುಂದೆ ಹೆಂಗೆ ನೀವು ನಡ್ಕೊಂಡ್ರೆ ಇನ್ನ ತೀವ್ರವಾಗಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಅಂತ ನಿಮ್ಗೆ ಎಚ್ಚರಿಕೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.